ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಅರುಣಾಚಲ ಪ್ರದೇಶದ ರಾಜಧಾನಿ ಯಾವುದು? A Dispur, B Imphal, C Itanagar, D Panaji. ಸರಿಯಾದ ಉತ್ತರ ಆಪ್ಷನ್ ಸಿ ಇಟಾನಗರ್. ಎರಡನೇ ಪ್ರಶ್ನೆ, ಆಂಧ್ರ ಪ್ರದೇಶದಲ್ಲಿ ಮಾತನಾಡುವ ಪ್ರಮುಖ ಭಾಷೆಗಳ್ಯಾವುವು? A Odia Telugu, B Telugu Urdu, C Telugu Kannada, D ಮೇಲಿನ ಎಲ್ಲ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ತೆಲುಗು ಉರ್ದು. ಮೂರನೇ ಪ್ರಶ್ನೆ, ಹರಿಯಾಣ ರಾಜ್ಯದ ಹೂವು ಯಾವುದು? ಎ ಕಮಲ, ಬಿ ಗುಲಾಬಿ, ಸಿ ದಾಸವಾಳ, ಡಿ ಸೇವಂತಿ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಕಮಲ. ನಾಲ್ಕನೇ ಪ್ರಶ್ನೆ, ಯಾವ ರಾಜ್ಯಗಳು ಉತ್ತರದಲ್ಲಿ ನೆಲೆಗೊಂಡಿಲ್ಲ? A Jammu Kashmir, B Himachal Pradesh, C Haryana, D Jharkhand. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಜಾರ್ಖಂಡ್. ಎಂಟನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ 800 ವರ್ಷ ಹಳೆಯ ಹಂಟರ್ ಹೋಳಿಯನ್ನು ಆಚರಿಸುತ್ತಾರೆ? A Punjab, B Delhi, C Haryana, D Bihar. ಸರಿಯಾದ ಉತ್ತರ ಆಪ್ಷನ್ ಸಿ ಹರಿಯಾಣ. ಆರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಪ್ರದೇಶವನ್ನು ಹೊಂದಿರುವ ರಾಜ್ಯ ಯಾವುದು? A Maharashtra, B Madhya Pradesh, C Rajasthan, D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ್. ಏಳನೇ ಪ್ರಶ್ನೆ, ಎಲಿಫೆಂಟ್ ಫಾಲ್ಸ್ ಯಾವ ರಾಜ್ಯದಲ್ಲಿದೆ? A Meghalaya, B Manipur, C Mizoram, D Orissa.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಮೇಘಾಲಯ. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? A Uttar Pradesh, B Maharashtra, C Bihar, D Andhra Pradesh. ಸರಿಯಾದ ಉತ್ತರ ಆಪ್ಷನ್ಸ್ ಎ ಉತ್ತರ ಪ್ರದೇಶ್. ಒಂಬತ್ತನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಖಾಸಿ ಮುಖ್ಯ ಭಾಷೆಯಾಗಿದೆ? A Mizoram, B Nagaland, C Meghalaya, D Tripura. ಸರಿಯಾದ ಉತ್ತರ ಆಪ್ಷನ್ ಸಿ ಮೇಘಾಲಯ. 10ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದು? A Tamil Nadu, B Karnataka, C Kerala, D Andhra Pradesh. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕರ್ನಾಟಕ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.